ಶಿವನಿಗೆ ರೂಪ ಇಲ್ಲ ಅಂತ ಜನರಿಗೆ ಯಾಮಾರಿಸ್ತೀರಾ?
ಶಿವನಿಗೆ ಆಕಾರ ಇಲ್ಲ ಅಂತ ಹೇಳಿಬಿಟ್ಟು ನಾನ್ಯಾಕೆ ಯಾಮಾರಿಸ್ಲಿ, ನಾನ್ಯಾಕೆ ಸುಳ್ಳು ಹೇಳಲಿ? ಅದರಿಂದ ನನಗೇನು ಲಾಭ? ನಾನೇನು ಪೂಜಾರಿ, ನಾನೇನೇನು ದೇವಸ್ಥಾನ ಕಟ್ಟಿದ್ದೀನ ಸುಳ್ಳು ಹೇಳ್ಬಿಟ್ಟು ದುಡ್ಡು ಮಾಡ್ಕೊಂಡು ಜನಗಳನ್ನ ಯಾಮಾರಿಸೋದಕ್ಕೆ? ಅದರಿಂದ ನನ್ನ ಲಾಭ ಏನಿಲ್ಲ. ಹಿಂದೆ ನಮ್ಮ ದಾರ್ಶನಿಕರು ಶಿವನನ್ನು ಸಾಕ್ಷಾತ್ಕಾರ ಮಾಡ್ಕೊಂಡಂಥವ್ರು, ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂತಹ ಆ ಮಹಾತ್ಮರು, ಆ ವೇದಾತ್ಮಿಗಳು ಏನು ಹೇಳ್ಬಿಟ್ಟು ಹೋಗಿದ್ದಾರೆ, ನಾವು ಅದನ್ನೇ ಕಾಪಿ ಹೊಡಿತಾ ಇದ್ದೀವಷ್ಟೇ. ಇದರಲ್ಲಿ ನಮ್ಮದೇನು ಸ್ವಂತದ್ದೇನೇನೂ ಇಲ್ಲ. ಶಿವನಿಗೆ ಆಕಾರ ಇಲ್ಲ ಅಂತ ಹೇಳಿ ಜನಗಳಿಗೆ ಯಾಮಾರಿಸಿ ಸುಳ್ಳು ಹೇಳಿ ನಾನು ಯಾವ ಪಾಪಕ್ಕೆ ಹೋಗಲಿ? ಇರೋ ವಿಚಾರನೇ ಆಧಾರ ಸಹಿತವಾಗಿ ಹೋಗ್ತಾ ಇದ್ದೀವಿ ಅಷ್ಟೇ ಹೇಳ್ಕೊಂಡು. ನಂಬುದೋರು ನಂಬೋದು, ಬಿಟ್ಟೋರು ಬಿಡ್ಬೋದು. ಇವಾಗ ನಮ್ಗೆ ಆಕಾರ ಇಲ್ಲ ಅಂತ ಹೇಳಿಬಿಟ್ಟು ಅದಿಲ್ಲವೇ ಇಲ್ಲ ಅಂತ ನಾವು ಯಾವ ಥರ ಏನಾರ ಹೇಳಿದ್ದೀವ? ತೋರಿಸ್ರಿ ನೋಡೋಣ, ಇಲ್ದಿದ್ದೆಲ್ಲ ಹೇಳಬೇಡ್ರಿ ನೀವು. ಹಾಗಾದರೆ ನಾವು ಆಕಾರ ಇರೋದನ್ನು ಮಾತ್ರ ಒಪ್ಕೊಂಡಿದ್ದೀವಿ, ನಿರಾಕಾರನ ಒಪ್ಪೇ ಇಲ್ವ ನಾವು? ಹಂಗಾದರೆ ನಾವು ನೋಡಿದ್ದೆಲ್ಲ ಆಕಾರನೇ ಇದೆಯಾ? ಆಕಾರ ಇಲ್ದಿರೋದನ್ನು ನಾವು ಯಾವುದು ಒಪ್ಪೇ ಇಲ್ವಾ? ಆಕಾರ ಇಲ್ಲಿದ್ದನ್ನು ನಾವು ಒಪ್ಕೊಂಡಿದ್ದೀವಿ. ಈಗ ನೀರಿಗೆ ಆಕಾರ ಇಲ್ಲ, ನೀರಿದೆ ಅಂತ ಒಪ್ಕೊಂಡಿದ್ದೀವಲ್ವಾ? ಯಾಕೆ? ಅದನ್ನು ಉಪಯೋಗಿಸೋದ್ರಿಂದ. ಗಾಳಿಗೆ ಆಕಾರ ಇಲ್ಲ, ಗಾಳಿ ಇಲ್ಲ ಅಂತ ಹೇಳಿದ್ವಿ, ವಾದ ಮಾಡಿದ್ದೀವ? ಅದನ್ನು ಉಪಯೋಗಿಸೋದ್ರಿಂದ ಒಪ್ಕೊಂಡಿದ್ದೀವಿ. ವಾಸನೆ, ಅದು ಸುವಾಸನೆ ಇರ್ಬೋದು, ಕೆಟ್ಟ ವಾಸನೆ ಇರ್ಬೋದು, ವಾಸನೆ ಅದನ್ನು ಯಾರು ತೋರ್ಸೋಕ್ಕಾಗತ್ತಾ? ಹಂಗಂದ್ಬಿಟ್ಟು ವಾಸನೆನೇ ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಶಬ್ದ ತೋರಿಸ್ಲಿಕ್ಕಾಗತ್ತೆ ಯಾರಾದ್ರೂ? ಅದನ್ನು ಇಂದ್ರಿಯಗಳಿಂದ ಗ್ರಹಿಸ್ತೀವಿ ಅಷ್ಟೇ. ಕಿವಿ ಅನ್ನುವಂತಹ ಇಂದ್ರಿಯದ ಮುಖಾಂತರ ಗ್ರಹಿಸ್ತೀವಿ, ಆದರೆ ಶಬ್ದನ ಯಾರು ತೋರಿಸ್ಲಿಕ್ಕಾಗೋದಿಲ್ಲ. ರುಚಿಯನ್ನು ನಾವು ಯಾರಿಗಾರ ತೋರಿಸ್ಲಿಕ್ಕಾಗತ್ತಾ? ರುಚಿಯನ್ನು ತೋರಿಸ್ಲಿಕ್ಕಾಗೋದಿಲ್ಲ. ನಮ್ಮ ಪಂಚೇಂದ್ರಿಯಗಳಿಂದ ಇವನ್ನೆಲ್ಲ ನಾವು ಗ್ರಹಿಸ್ತೀವಿ, ಗ್ರಹಿಸಿ ನಮ್ಮ ಭಾವನೆಯಿಂದ ವ್ಯಕ್ತಪಡಿಸ್ತೀವಿ ಅಷ್ಟೇ. ಅದೇ ರೀತಿ ಆ ಪರಮಾತ್ಮ ನಿರಾಕಾರ ಶಿವ ಅವ್ಯಕ್ತ, ಈಗ ನಾವು ಇವನ್ನೆಲ್ಲ ನಮ್ಮ ಇಂದ್ರಿಯಗಳ ಮುಖಾಂತರ ಗೋಚರಿಸದೇ ಇರತಕ್ಕಂಥದ್ದನ್ನು ಅನುಭವಿಸಿದ್ವಿ. ಅನುಭವಿಸಿ ಏನೋ ಒಂದು ಇದೆ, ಏನೋ ಒಂದು ಇದೆ ಅಂತ ಹೇಳಿ ಅದಕ್ಕೊಂದು ಹೆಸರು ಕೊಟ್ಟು ಆ ಭಾವನೆಯನ್ನು, ಆ ವಿಚಾರವನ್ನು ಶಬ್ದದ ಮುಖಾಂತರ ಹೇಳಿದ್ವಿ. ಅದು ಇಂದ್ರಿಯಗಳಿಗೆ ನಿಲುಕಿದ್ದಕ್ಕೋಸ್ಕರ. ಕಣ್ಣಿಗೆ ಕಾಣಿಸ್ತು ನೀರು, ಆದರೆ ಅದು ಆಕಾರ ಇಲ್ಲ, ಅದನ್ನು ನೀರು ಅಂದ್ವಿ. ಮೈಗೆ ಟಚ್ ಆದಾಗ ಏನೋ ಸ್ಪರ್ಶ ಆಯಿತು ಚರ್ಮದ ಮುಖಾಂತರ, ಗಾಳಿ ಇದೆ ಅಂತ ಅದಕ್ಕೊಂದು ಹೆಸರು ಕೊಟ್ವಿ. ಈ ಮೂಗಿನ ಮುಖಾಂತರ ಆ ವಾಸನೆಯನ್ನು ಗ್ರಹಿಸಿದ್ವಿ. ಓ, ಏನೋ ಒಂದು ಮೂಗಿಗೆ ಹೊಡಿತಾ ಇದೆ, ಕೆಟ್ಟದ್ದು ಹೊಡಿತದೆ, ಒಳ್ಳೆಯದು ಹೊಡಿತದೆ, ಇದಕ್ಕೆ ವಾಸನೆ ಅಂತ ಹೇಳಿಬಿಟ್ಟು ಈ ಮೂಗು ಹೇಳಿದ್ದಕ್ಕೆ ಅದಕ್ಕೊಂದು ಹೆಸರು ಕೊಟ್ವಿ. ಕಿವಿ ಶಬ್ದವನ್ನು ಗ್ರಹಿಸ್ತು, ಶಬ್ದ ಅಂತ ಹೇಳಿಬಿಟ್ಟು ಹೆಸರು ಕೊಟ್ವಿ. ನಾಲಿಗೆ ರುಚಿಯನ್ನು ಹೇಳ್ತು, ಅದಕ್ಕೆ ಒಂದು ರುಚಿ ಅಂಥೇಳಿ ಕೊಟ್ವಿ. ಇನ್ನು ಅತೀಂದ್ರಿಯ, ಇಂದ್ರಿಯಗಳಿಗೆ ನಿಲುಕದದ್ದು ಇದೆಯಲ್ಲ, ಇಂದ್ರಿಯಗಳಿಗೆ ನಿಲುಕದ್ದೇ ಅತೀಂದ್ರಿಯ. ಅದು ಅಗಮ್ಯ ಅಗೋಚರ. ಅದು ಅಗಮ್ಯ ಅಗೋಚರವಾಗಿರ್ತಕ್ಕಂಥ ಆ ಇಂದ್ರಿಯಾತೀತವಾಗಿರ್ತಕ್ಕಂಥ ಆ ಅದ್ಭುತ ಶಕ್ತಿಯೇ ಶಿವ, ಶಿವಶಕ್ತಿ. ಈಗ ನಮ್ಮ ಶರೀರದಲ್ಲಿ ಪ್ರಾಣ ಇದೆ, ಆತ್ಮ ಇದೆ. ಅದನ್ನು ನಾವು ಪ್ರಾಣಕಾಂತ ಚೈತನ್ಯ ಶಕ್ತಿ ಅಂತ ಕರಿತೀವಿ. ಆ ಪ್ರಾಣಕಾಂತ ಚೈತನ್ಯ ಶಕ್ತಿಯನ್ನು ನೀವು ತೋರಿಸ್ರಿ ಅಂದರೆ ಎಲ್ಲಿಂದ ತೋರಿಸೋದು? ಒಪ್ಕೋಬೇಕಷ್ಟೇ. ನನ್ನಲ್ಲಿ ಒಂದು ಆತ್ಮ ಇದೆ, ಆ ಆತ್ಮ ಮಾತಾಡ್ತಾ ಐತೆ ಈ ಶರೀರದ ಸಪೋರ್ಟ್ ತಗೊಂಡು ಅಂತ ಹೇಳ್ತಾರೆ ಮಹಾತ್ಮರು. ಒಪ್ಕೋಬೇಕಷ್ಟೇ. ಅದೇ ರೀತಿ ದೇವರು ಅನ್ನುವವನು ಒಬ್ಬ ಇದ್ದಾನೆ, ಅವನು ನಿರಾಕಾರ, ಅವನು ಸೃಷ್ಟಿಕರ್ತ, ಇವನು ಈ ಜಗತ್ತನ್ನೆಲ್ಲ ಅವನೇ ಮಾಡಿದ್ದು ಅಂತಂದರೆ ನಾವು ಆರ್ಗ್ಯೂ ಮಾಡ್ದಲೇ ಒಪ್ಕೋಬೇಕು, ತರ್ಕ ಮಾಡೋಕ್ಕಾಗಲ್ಲ. ಈಗ ನಾವು ಇದಕ್ಕೆ ಯಾವುದೂ ವಾದ ಮಾಡಲಿಲ್ಲ, ಎಲ್ಲರೂ ಚಾಲೆಂಜ್ ಮಾಡಿದ್ವಾ? ಗಾಳಿ ಅನ್ನೋದು ಇಲ್ಲವೇ ಇಲ್ಲ, ಚಾಲೆಂಜ್ ಮಾಡಿದ್ವಾ? ವಾಸನೆ ಅನ್ನೋದು ಇಲ್ಲವೇ ಇಲ್ಲ. ಅದು ಇಂದ್ರಿಯಗಳಿಂದ ನಾವು ಗೋಚರ ಮಾಡಿಕೊಂಡ್ವಿ. ಆದರೆ ಇಂದ್ರಿಯಗಳಿಗೂ ಅಗೋಚರವಾದಂತಹ ಅಪ್ರತಿಮ ಅಪ್ರಮಾಣವಾಗಿರ್ತಕ್ಕಂಥ ಆ ಜಗತ್ ಸೃಷ್ಟಿಕರ್ತ ಇದ್ದಾನಲ್ಲ, ಅವನಿಗೆ ರೂಪ ಇಲ್ಲ.
ರೂಪ ಇಲ್ಲ ಅಂತ ನಾವು ನೀವು ಹೇಳೋದಲ್ಲ. ಜಗತ್ತಿನ ದಾರ್ಶನಿಕರು, ಋಷಿಮುನಿಗಳು ಅಥವಾ ಭಗವಂತನನ್ನು, ಆ ಶಿವನನ್ನು ಕಂಡಂಥವರು, ಬೆಳಕಿನ ರೂಪದಲ್ಲಿ ನೋಡಿದಂಥವರು, ಸಾಕ್ಷಾತ್ಕಾರ ಮಾಡಿಕೊಂಡಂಥವರು ಹೇಳಿದ್ದನ್ನು ನಾವು ಒಪ್ಪಲೇಬೇಕಾಗುತ್ತೆ. ಈಗ ಮುಸಲ್ಮಾನರು ಅಲ್ಲ ಅಂತಾರೆ, ಅವ್ರನ್ನ ಕೇಳಿ ನಿಮ್ಮ ಅಲ್ಲ ಹೆಂಗಿದಾನಪ್ಪ ತೋರಿಸ್ರಿ ಅಂತ. ನಮ್ಮ ಹತ್ರ 150 ದೇವರುಗಳಿದ್ದಾವೆ, ಅದಕ್ಕೊಂದು ಟೆಕ್ ಅಂತ ಬೇಕಾದ್ರೆ ನಾವು ಡೌನ್ಲೋಡ್ ಮಾಡಿಬಿಡ್ತೀವಿ ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು, ಯಾವ ದೇವ್ರು ಬೇಕ್ರಿ ನಿಮಗೆ, ಹಾಂ ತಗೊಳ್ರಿ, ಈಗಲೇ ಸರ್ಚ್ ಮಾಡಿ ಕೊಟ್ಬಿಡ್ತೀನಿ. ಅವ್ರಿಗೆ ಕೂಡ ಕೇಳ್ರಿ ನೋಡೋಣ. ಅವರು ಅವ್ರ ದೇವರನ್ನು ಗೂಗಲಲ್ಲಿ ಹುಡುಕಿದ್ರು ಇಲ್ಲ, ನೀವು ವಾಟ್ಸಪ್ಪಲ್ಲಿ ಹುಡುಕಿದ್ರು ಇಲ್ಲ, ಯೂಟ್ಯೂಬಲ್ಲಿ ಹುಡುಕಿದ್ರು ಇಲ್ಲ. ಹಂಗಂತಂದ್ಬಿಟ್ಟು ಅವರು ನಮಗೆ ದೇವರೇ ಇಲ್ಲ ಅಂತ ಹೇಳಿದಾರ? ಅವರು ಎಷ್ಟು ಸ್ಟ್ರಾಂಗ್ ಇದ್ದಾರೆ. ಆ ಅಲ್ಲಾಹ ಅನ್ನುವಂತಹ ಏಕದೇವನ ಮೇಲೆ ಅವ್ರದ್ದು ಎಷ್ಟು ಪ್ರಾಮಾಣಿಕವಾದಂಥ ಗಟ್ಟಿತನ ಇದೆ. ಅವ್ರ ಮುಂದೆ ಹಂಗೆ ನೋಡಿದ್ರೆ ಅವ್ರ ಮುಂದೆ ಯಾರೂ ಇಲ್ಲ ಅಂತ ಅನಿಸುತ್ತೆ. ಇನ್ನು ಯೆಹೋವ ಅಂತ ಕರೀತಾರೆ ಯಾರು? ಈ ಕ್ರಿಶ್ಚಿಯನ್ನರ ಇನ್ನೊಂದು ಯಹೂದಿಗಳು. ಆ ಯಹೂದಿಗಳು ಯೆಹೋವ ಅಂತ ಕರೀತಾರೆ. ಅದು ಕೂಡ ನಿರಾಕಾರ. ಆ ನಿರಾಕಾರ ತತ್ವಕ್ಕೆ ಯೆಹೋವ ಅಂತ ಕರೀತಾರೆ. ಇನ್ನು ಕೆಲವು ಕಡೆ ಈ ಸಿಖ್ರು ಇವರೆಲ್ಲರೂ ಓಂಕಾರ ಅಂತ ಕರೀತಾರೆ, ಅದು ಕೂಡ ನಿರಾಕಾರನೇ. ಇನ್ನು ಇಂಗ್ಲೀಷ್ನವರು ಈ ದೇಶವನ್ನೇ ಆಳ್ತಾ ಇದ್ದಾರಲ್ಲ ಇವತ್ತು ಇಂಗ್ಲೀಷು ಲ್ಯಾಂಗ್ವೇಜ್ ಮುಖಾಂತರ, ಭಾಷೆ ಮುಖಾಂತರ, ಅವರು ಆ ದೇವರಿಗೆ ಏನು ಹೇಳ್ತಾರೆ? ಆ ನಿರಾಕಾರ ದೇವರಿಗೆ ಗಾಡ್ ಅಂತಾರೆ. ಗಾಡ್, ನಿಮ್ಮ ಗಾಡ್ ಹೆಂಗಿದೇನೆ ತೋರಿಸ್ರಿ ಅಂದರೆ ಅವ್ರು ಹೇಳ್ತಾರ, is unseen God, we cannot image it ಅಂತಾರೆ. ನಾವು ನೋಡ್ಲಿಕ್ಕೆ ಆಗೋದಿಲ್ಲಪ್ಪ ಅಂತಾರೆ. ಇನ್ನು ಅದೇ ಶಿವನಿಗೆ, ಅದೇ ನಿರಾಕಾರ ತತ್ವಕ್ಕೆ ನಮ್ಮ ಭಾರತ ದೇಶದಲ್ಲಿ ಶಿವ ಅಂತ ಕರೀತಾರೆ. ಇದರ ಒಪ್ಕೊಂಡ್ರೆ ಒಪ್ಕೊಳ್ಳಿ, ಬಿಟ್ಟರೆ ಬಿಡಿ, ನಿಮಗೆ ಬಿಟ್ಟಿದ್ದು. ಈ ಸಾಲಿನಲ್ಲಿ ಬರುವಂತಹ ಆ ನಿರಾಕಾರ ಆ ಸೃಷ್ಟಿಕರ್ತನಿಗೆ ನಮ್ಮ ಭಾರತೀಯರು ಕೊಟ್ಟಿರ್ತಕ್ಕಂಥ ಹೆಸರು ಶಿವ. ಶಿವ ಅಂತಂತಂದರೆ ಅನ್ಸೀನ್ ಗಾಡ್, ನಿರಾಕಾರ, ಅವನು ಜ್ಯೋತಿ ಸ್ವರೂಪ. ಜ್ಯೋತಿ ಸ್ವರೂಪ ಅನ್ನುವಂಥದ್ದನ್ನು ಎಲ್ಲ ಧರ್ಮಗಳು ಒಪ್ಕೊಂಡವೆ. ಅಲ್ಲಾ ನೂರ್ ಹೈ ಅಂತಾರೆ ಅವರು, ಗಾಡ್ is light ಅಂತಾರೆ. ಹಾಗೆ ನಾವು ಕೂಡ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ದೇವರು ಜ್ಯೋತಿಯ ಸ್ವರೂಪನಾಗಿದ್ದಾನೆ ಅಂತ ತಿಳ್ಕೊಂಡಿದ್ದಕ್ಕೋಸ್ಕರನೇ ನಾವು ಪ್ರತಿಯೊಂದು ಫಂಕ್ಷನ್ಗಳಲ್ಲಿ ದೀಪ ಹಚ್ಚಿ ದೀಪ ಬೆಳಗಿಸಿ ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡ್ತೀವಿ. ದೀಪ ಬೆಳಗಿಸ್ರಿ ಫಸ್ಟು ಅಂತೀವಿ. ಯಾಕೆ? ಆ ನಿರಾಕಾರ ಶಿವ ಬೆಳಕಿನ ರೂಪದಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಮಗೆ ಪೈಪೋಟಿ ಕೊಡ್ತಾ ಇರೋದು ಯಾವುದು ಅಂತಂತಂದರೆ, ಈ ಕಾಲ್ಪನಿಕ ಶಿವ, ಯೋಗಿ ಶಿವ, ಈ ನಮ್ಮ ಪುರಾಣದಲ್ಲಿ ಬರ್ತಕ್ಕಂಥ ಪೌರಾಣಿಕ ಶಿವ, ಪಾರ್ವತಿ ಪತಿ ಶಿವ, ಗಂಗೆಯ ಪತಿ ಗಂಗೆ ಗೌರಿ, ಗೌರಿಶಂಕರ ಶಿವ. ಈ ಶಿವ ನಮಗೆ ಪೈಪೋಟಿ ಕೊಡ್ತಾ ಇರೋದ್ರಿಂದ, ಅವನೇನು ಪೈಪೋಟಿ ಕೊಟ್ಟಿಲ್ಲ, ನಮ್ಮ ಜ್ಞಾನ ನಾವು ಮಾಡ್ಕೊಂಡಿದ್ದೀವಿ. ಆ ಶಂಕರನ್ನು, ಆ ಶಿವನನ್ನು ತಂದು ಈ ನಿರಾಕಾರ ಈ ಶಿವನಿಗೆ ಹೋಲಿಕೆ ಮಾಡಿ ಅವನ ಸ್ಥಾನದಲ್ಲಿ ಇವನು ಇಡೋದು, ಇವನ ಸ್ಥಾನದಲ್ಲಿ ಅವನು ಇಡೋದು, ಅವನ ಸ್ಥಾನದಲ್ಲಿ ಇವನು ಇಡೋದು, ಹಿಂಗೆ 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 ಮಾಡಿ ಜನಗಳಿಗೆ ಯಾವ ಶಿವ ರೀ ಸರಿಯಾಗಿ ಹೇಳ್ರಿ, ಅಲ್ಲಿ ಗುಡಿಗೆ ಹೋದರೆ ಇವನೇ ಶಿವ ಅಂತಾರೆ, ನೀವು ನೋಡಿದ್ರೆ ಆ ಶಿವನೇ ಅಲ್ಲ, ಅವನು ನಿರಾಕಾರ, ಅವನಿಗೆ ರೂಪ ಇಲ್ಲ ಅಂತೀರ. ಯಾರನ್ನ ನಂಬೋದ್ರಿ? ಆ ಶಿವನ ಕೈನಲ್ಲಿ ತ್ರಿಶೂಲ ಇದೆ, ಕಪಾಲ ಇದೆ, ಇಬ್ಬರು ಹೆಂಡ್ತಿದ್ದಿದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ, ಅವನೇ ಶಿವ ಅಂತ ನಾವು ತಿಳ್ಕೊಂಡಿದ್ದೀವಿ, ಅವನೇ ಸೃಷ್ಟಿಕರ್ತ ಅಂತ ತಿಳ್ಕೊಂಡಿದ್ದೀವಿ. ನೀವು ಬೇರೆ ನಮ್ಮ ತಲೆ ತಿಂತೀರ, ಅವನಲ್ಲ, ಅವನು ನಿರಾಕಾರ ಅಂತ ಹೇಳ್ತೀರಾ. ಆಮೇಲೆ ಜಗತ್ತಿನಲ್ಲಿ ಎಲ್ಲರೂ ನಿರಾಕಾರ ದೇವರುಗಳಿದೆ ಅಂತ ಬೇರೆ ಅವು ಬೇರೆ ಹೇಳ್ತೀರಾ. ಎಷ್ಟು ಕನ್ಫ್ಯೂಷನ್ ನೋಡ್ರಿ. ಅದಕ್ಕೆ ನಮ್ಮ ಅಲಮಪ್ರಭುಗಳು ಹೇಳ್ತಾರೆ, ಲಿಂಗವನ್ನರಿಯದೆ ಏನ ನರಿತರೂ ಫಲವಿಲ್ಲ. ಲಿಂಗವನ್ನು ಅರಿಯದೆ ಇನ್ನೇನನ್ನರಿತರೂ ಫಲವಿಲ್ಲ. ಲಿಂಗವನ್ನು ಅರಿತ ಬಳಿಕ, ಲಿಂಗವನ್ನು ಅರಿತ ಬಳಿಕ ಮತ್ತಿನ್ನೇನು ಅರಿತರೂ ಫಲವಿಲ್ಲ. ನಿನಗೆ ಶಿವ ಗೊತ್ತಾ? ಗೊತ್ತು. ಮತ್ತು ನೀನು ಏನು ತಿಳ್ಕೊಬೇಕಾದ ಇನ್ನಿಲ್ಲ ಜಗತ್ತಲ್ಲಿ, ಹೋಗು. ನಿನಗೆ ಶಿವ ಗೊತ್ತಿಲ್ವಾ? ಇನ್ನೀನು ಏನೇ ತಿಳ್ಕೊಂಡ್ರು ವೇಸ್ಟ್, ಹೋಗು. ಎಷ್ಟು ಸಿಂಪಲಾಗಿ ಹೇಳ್ತಾರೆ. ಈ ನಾವು ಇಷ್ಟು ವರ್ಷಗಳಾಗಿದೆ, ನಾವು ಎಷ್ಟು ಜನ್ಮಗಳು ಎತ್ತಿದ್ದೀವೋ, ನಾವು ಬಂದು ಈ ಭೂಮಿ ಮೇಲೆ ಎಷ್ಟು ಯುಗಮಾನಗಳಾಗೋಯ್ತೋ, ಎಷ್ಟು ಕಡೆ ನಮ್ಮ ಸಮಾಧಿಗಳಿದಾವೋ ಗೊತ್ತಿಲ್ಲ. ಆದರೆ ಇನ್ನೂ ನಾವು ದೇವ್ರು ಯಾರು ಅಂತ ತಿಳ್ಕೊಂಡಿಲ್ಲ. ದೇವ್ರು ಯಾರು ಅಂತ ತಿಳ್ಕೊಳ್ದಲೇ ಸಿಕ್ಕ ಸಿಕ್ಕ ವ್ಯಕ್ತಿಗಳಿಗೆಲ್ಲ ಗುಡಿಗಳು ಕಟ್ಟಿ ಮಂಗಳಾರತಿ ಮಾಡಿ ನಮ್ಮ ಪೂಜೆನೆಲ್ಲ ವ್ಯರ್ಥ ಮಾಡ್ಕೊತಾ ಇದ್ದೀವಿ. ಇನ್ನು ನಮ್ಮ ಶಂಕರಾಚಾರ್ಯರು ಹೇಳ್ತಾರೆ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಅಂದರೆ ನಾನೇ ದೇವರು, ನಾನೇ ದೇವರು. ಈಗ ಮನುಷ್ಯನೇ ದೇವರು ಅನ್ನೋದಾದರೆ ಜೈಲಲ್ಲಿರೋರೆಲ್ಲ ಯಾವ ದೇವ್ರುಗಳು? ಕೊಲೆ ಮಾಡೋರೆಲ್ಲ ಯಾರು? ಸುಳ್ಳು ಹೇಳೋರೆಲ್ಲ ಯಾರು? ಮೋಸ ಮಾಡೋರೆಲ್ಲ ಯಾರು? ಅನ್ಯಾಯ ಮಾಡೋರೆಲ್ಲ ಯಾರು? ದಗ ವಂಚನೆ ಈ ಮಾಡೋರೆಲ್ಲ ಯಾರು? ಹಂಗಾರೆ ಅವರೆಲ್ಲ ದೇವ್ರುಗಳೇನಾ? ಜಡ್ಜ್ಮೆಂಟ್ ಯಾರಿಗೆ ಕೊಡ್ಬೇಕು ನಾವೀಗ? ಆ ವ್ಯಕ್ತಿಗೆ ಕೊಡಬೇಕಾ, ಅಲ್ಲಿಲ್ಲ ಅವನು ಅಲ್ಲಿ ಅವನೇ ದೇವರಿದ್ದಾನೆ, ಅದರೊಳಗಡೆ ಅವನೇ ದೇವರು ಅಂತ ಹೇಳ್ಬಿಟ್ಟು ದೇವರಿಗೆ ಶಿಕ್ಷೆ ಕೊಡಬೇಕಾ? ಇಲ್ಲಿ ಒಂದು ಕಾಲ ಇತ್ತು, ಈ ಆತ್ಮನೇ ದೇವರು ಅಂತ ತಿಳ್ಕೊಂಡಿದ್ರು. ಇದು ಕಾಲಮಾನ ಹೆಂಗೆ ಅಂತಂದರೆ, ಮನುಷ್ಯ ಪರಿವರ್ತನೆ ಆಗ್ತಾ ಹೋಗ್ತಾನೆ, ಅವನ ಬುದ್ಧಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ನಾವು ದೀಪವನ್ನೇ ನೋಡದೇ ಇರತಕ್ಕಂಥ ಕತ್ತಲಲ್ಲಿದ್ದವರಿಗೆ ಒಂದು ಎಣ್ಣೆ ಮತ್ತು ಬತ್ತಿ, ಒಂದು ಹಣತೆ ಮಾಡಿ ದೀಪ ನೋಡಿದ್ವಿ, ಅದೊಂದು ಯುಗಮಾನ. ಆಮೇಲೆ ಎಲೆಕ್ಟ್ರಿಕ್ಕು ದೀಪ ಬಂತು, ಅದು ಒಂದು ಯುಗಮಾನ. ಈಗ ರೇಡಿಯಂ ಲೈಟ್ಸ್ ಬಂದಿದೆ, ಅದು ಒಂದು ಯುಗಮಾನ. ಈಗ ನಾವು ನೋಡ್ತಾ ಇರ್ತಕ್ಕಂಥ TV ಒಂದೇ ಸಲ ಬಂದುಬಿಡ್ತಾ? ಇಲ್ಲ. ಮನುಷ್ಯ ಪರಿವರ್ತನೆ ಆಗ್ದಂಗೆ ಆಗ್ದಂಗೆ, ಬುದ್ಧಿ ಬೆಳೆದಂಗೆ ಬೆಳೆದಂಗೆ ಅವನು ವಿಕಾಸ ತತ್ವಕ್ಕೆ, ವಿಕಾಸವಾದಕ್ಕೆ ಒಳಗಾಗ್ತಾನೆ. ಬ್ರೈನ್ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ, ಆ ತಳಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ, ಮನುಷ್ಯನ ತಳಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಹೀಗಾಗಿ ಅವನು ಬೆಳ್ಕೋತಾ ಬೆಳ್ಕೋತಾ ಹೋದಂಗೆ ಅವನಿಗೆ ಜ್ಞಾನ ವಿಕಾಸ ಆಗ್ತಾ ಆಗ್ತಾ ಹೋಗುತ್ತೆ. ಒಂದು ಕಾಲದಲ್ಲಿ ಅಹಂ ಬ್ರಹ್ಮಾಸ್ಮಿ, ನಾನೇ ದೇವರು, ನನ್ನಲ್ಲೇ ಆ ಚೈತನ್ಯ ಇದೆ, ನಾನೇ ದೇವರು ಅಂತ ಹೇಳ್ತಾ ಇದ್ದಂಥವ್ರು ಕಾಲಾನಂತರ ಯೇಸುಕ್ರಿಸ್ತ ಬಂದಾಗ ಗೊತ್ತಾಯಿತು. ಯೇಸುಕ್ರಿಸ್ತ ಹೇಳ್ತಾನೆ, ನಾವೆಲ್ಲ ಆತ್ಮಗಳು, ನಾವು ದೇವರಲ್ಲ, ನಾವೆಲ್ಲ ಆತ್ಮಗಳು, ನಾವೆಲ್ಲ ಆ ಪರಮಾತ್ಮನ ಮಕ್ಕಳು, ನಾವು ಆತ್ಮ, ಅವನು ಪರಮಾತ್ಮ ಅಂತ ಹೇಳ್ತಾರೆ ಯೇಸುಕ್ರಿಸ್ತ. ನಂತರ ಅಲ್ಲಿಂದ ಮುಂದಕ್ಕೆ ಬಂದಂತಹ ಎಲ್ಲ ಪೈಗಂಬರರು, ಪ್ರವಾದಿಗಳು ಇವರೆಲ್ಲ ಹೇಳ್ತಾ ಹೋಗ್ತಾರೆ, ಮನುಷ್ಯ ದೇವರಲ್ಲ, ಮನುಷ್ಯ ಒಂದು ಆತ್ಮಸ್ವರೂಪಿ, ಅವನು ದೇಹದ ಧರಿಸಿ ಈ ಭೂಮಿ ಮೇಲೆ ಇದ್ದಾನೆ, ಅವನು ಒಂದಷ್ಟು ನಿರ್ದಿಷ್ಟವಾದಂಥ ಕೆಲಸಗಳನ್ನ ಇಲ್ಲಿ ಮಾಡ್ತಾನೆ, ಮೋಕ್ಷ ಪಡ್ಕೊಂಡು ವಾಪಸ್ ಹೋಗ್ತಾನೆ ಅಂತ ಹೇಳಿದ್ರು. ಅವಾಗ ಅಮ್ಮ ಅಹಂ ಬ್ರಹ್ಮಾಸ್ಮಿ ಹೋಯಿತು. ಆದರೆ ಇವತ್ತು ಅಹಂ ಬ್ರಹ್ಮಾಸ್ಮಿ ತತ್ವವನ್ನೇ ಹೇಳಿಕೊಂಡು ಜಗಳ ಮಾಡೋರು ಇದ್ದಾರೆ. ಇರಲಿ, ಅವರು ನಮ್ಮ ಅಣ್ಣ ತಮ್ಮದಿರೇ, ಅವ್ರಿಗೆ ಸ್ವಲ್ಪ ನಿಧಾನಕ್ಕೆ ಬರಲಿ. ನಮಗೊಂದು ಸ್ವಲ್ಪ ಈ BASAVANNA ದಯದಿಂದ ನಮಗೆ ಒಂದು ಸ್ವಲ್ಪ ಬೇರೆ ಬೇರೆ ಜಗತ್ತಿನ ಧರ್ಮಗ್ರಂಥಗಳನ್ನೆಲ್ಲ ಓದ್ಕೊಂಡು ಅಲ್ಲಿ ಇಲ್ಲಿ ಸ್ವಲ್ಪ ನೋಡ್ಕೊಂಡಿದ್ದಕ್ಕೆ ಈ ಶರಣರ ಸಹವಾಸದಿಂದ ಒಂದು ಸ್ವಲ್ಪ ಬೇಗ ಗೊತ್ತಾಯಿತು, ಆತ್ಮನೇ ಬೇರೆ ಪರಮಾತ್ಮನೇ ಬೇರೆ ಅಂತ. ಅದು ಅಲ್ಲೂ ಕೂಡ ಆವಾಗಲೇ ಕಾಂಟ್ರವರ್ಸಿ ಆಗಿತ್ತು. ಯಾರ ಕಾಲದಲ್ಲಿ? ಶಂಕರಾಚಾರ್ಯರ ಕಾಲದಲ್ಲೂ ಸಹ ಕಾಂಟ್ರವರ್ಸಿ ಆಗಿತ್ತು. ಅಲ್ಲಿ ಈ ಅದ್ವೈತದ ನಂತರ ದ್ವೈತನೂ ಬಂತು. ಅದ್ವೈತ ಏನು ಹೇಳ್ತದೆ? ನಾನೇ ದೇವರು ಅಂತ ಹೇಳ್ತದೆ. ಆದರೆ ದ್ವೈತ ಏನು ಹೇಳ್ತದೆ? ಇಲ್ಲ ಇಲ್ಲ, ನೀನೇ ದೇವರಲ್ಲ, ನಿನಗಂತ ಇನ್ನೊಂದು ಚೈತನ್ಯ ಇದೆ, ನಿನ್ನನ್ನು ಸೃಷ್ಟಿಸಿದಂಥ ಇನ್ನೊಂದು ಇದೆ, ಅದು ಬೇರೆ, ನೀನೇ ಬೇರೆ, ಅದರ ಅಂಶ ನೀನಾಗಿದ್ದೀಯ ಅಷ್ಟೇ, ಆದರೆ ನೀನೇ ಅದಲ್ಲ. ಅದರ ಅಂಶ ನೀನಾಗಿದ್ದೀಯ, ಆದರೆ ನೀನೇ ಅದಲ್ಲ. ಆದರೆ ಇದು ಹೇಳುತ್ತೆ ನೀನೇ ಅದಾಗಿದ್ದೀಯ ಅಂತ, ಅಂದರೆ ನೀನೇ ದೇವರು. ಅದಕ್ಕೆ ಅದ್ವೈತ ಅಂತೀವಿ. ದ್ವೈತ ಏನು ಹೇಳ್ತದೆ? ಇಲ್ಲ ಇಲ್ಲ ಇಲ್ಲ, ನಿನ್ನನ್ನು ಸೃಷ್ಟಿಸಿದವನು ಇನ್ನೊಬ್ಬ ಇದ್ದಾನೆ, ಅವನು ಅಖಂಡ ಪರಿಪೂರ್ಣ, ನೀನು ಅದರೊಳಗಡೆ ಒಂದು ಸಣ್ಣ ಕಿಡಿ. ಇದು ದ್ವೈತನೂ ಇತ್ತು, ಅದ್ವೈತನೂ ಇತ್ತು. ಇಲ್ಲಿ ಅದ್ವೈತ ಬೆಳಿಲಿಲ್ಲ, ಆ ದ್ವೈತ ಬೆಳಿಲಿಲ್ಲ, ಅದ್ವೈತ ಬೆಳೀತು. ಮನುಷ್ಯನಿಗೆ ಸುಲಭ ಆಗಿರೋದನ್ನು ಹಿಡ್ಕೊಂಡು ಬಿಡ್ತಾನೆ. ಈಗ ಯಾವುದೋ ಒಂದು ಕಲ್ಲು ಕೊಟ್ಬಿಟ್ಟು ಇದಕ್ಕೆ ಅರಿಶಿನ ಹಚ್ಬಿಡಪ್ಪ, ಕುಂಕುಮ ಹಚ್ಬಿಡಪ್ಪ, ಇದಕ್ಕೊಂದು ಮೊಳ ಹೂವು ಹಾಕ್ಬಿಡು, ಅದ್ರ ಮುಂದೆ ಒಂದು ತೆಂಗಿನಕಾಯಿ ಬಾಳೆಹಣ್ಣೆಲ್ಲ ಇಕ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ಅದು ಬಿದ್ದುಬಿಡು, ನಿನ್ನ ಕಷ್ಟ ಎಲ್ಲ ಹೋಗ್ಬಿಡ್ತದೆ ಅಂತ ಯಾರನ್ನ ಹೇಳಿಬಿಟ್ರೆ ಅವನಿಗೆ ಭಾಳ ಸುಲಭ ಅನಿಸ್ಬಿಡ್ತದೆ. ಅದನ್ನು ಅವತ್ತು ಮಾಡೇ ಬಿಡ್ತಾನೆ ಅವನು. ಅದೇ ಅವನಿಗೆ ನೀವು ದೇವರು ಅನ್ನೋನು ಇದ್ದಾನೆ, ನಿನ್ನ ಈ ಭೂಮಿಗೆ ತಂದಿರೋನು, ಕಷ್ಟ ಅವನೇ ಕೊಟ್ಟಿರೋದು ನಿನಗೆ, ಅವನ್ನ ಸ್ವಲ್ಪ ಧ್ಯಾನ ಮಾಡು, ಕಣ್ಣು ಮುಚ್ಕೊಂಡು ಕೂತ್ಕೋ, ಅವನ್ನ ನೆನೆಸ್ಕೋ, ಮೇಲ್ಗಡೆ ಒಂದು ಬೆಳಕು, ಆ ಬೆಳಕನ್ನು ಆ ಪರಮಾತ್ಮ ಅಂತ ತಿಳ್ಕೊ, ನೀನು ಒಂದು ಆತ್ಮ ಅಂತ ತಿಳ್ಕೊ, ಧ್ಯಾನ ಮಾಡು ಅಂತಂದರೆ, ಅಣ್ಣೋ ಯಾಕೋ ತಲೆಗೆ ಹೋಗ್ಲಿಲ್ಲ ಅಣ್ಣ, ಇನ್ನೊಂದು ಸ್ವಲ್ಪ ಸಿಂಪಲಾಗಿರೋದು ಹೇಳೋಣ. ಸಿಂಪಲಾಗಿರೋದು ಹೇಳ್ಬೇಕಾ? ಒಂದು ಬ್ಯಾಗ್ ತಗೋ, ಒಂದು 500 ರೂಪಾಯಿ ಜೋಬಲ್ಲಿ ಇಟ್ಕೋ, ಮಾರ್ಕೆಟ್ಗೆ ಹೋಗು, 5 ಥರದ ಹೂವು ತಗೋ, 5 ಥರದ ಹಣ್ಣು ತಗೋ, ಅದನ್ನು ತಗೋ, ಇದನ್ನು ತಗೋ, ರೇಷನ್ ತಗೋ, ತಗೊಂಡು ಬಾ, ಎಲ್ಲ ಒಂದು ಕಲ್ಲು ಮುಂದೆ ಹಿಕ್ಕು, ಕಲ್ಲು ಪೂಜೆ ಮಾಡು, ಅಡ್ಡ ಬೀಳು, ಅದಕ್ಕೊಂದು ಇದು ಇಡು, ಅದು ಇಡು, ಕೊನೆಗೆ ನೀವು ಸೇವನೆ ಮಾಡಿರಿ, ಸರಿ ಹೋಗ್ಬಿಡ್ತದೆ. ಓ ಸರಿಯಣ್ಣ, ಇದು ಸರಿ ಇದೆ ನನಗೆ ಅಂತಾರೆ. ಹೀಗೆ ಜನಗಳು ಮೆಂಟಾಲಿಟಿ ಇದೆಯಲ್ಲ, ಅವನಿಗೆ ಅಗೋಚರ ಅಗಮ್ಯ ಆದನ ತತ್ವ ಹೇಳಿದ್ರೆ ಬಲು ಕಷ್ಟ. ಅವನಿಗೆ ಈ ಇಂದ್ರಿಯಗಳಿಗೆ ತೋರುವಂತಹ, ಈ ಕಣ್ಣಿಗೆ ತೋರುವಂತಹ, ಈ ಕಣ್ಣಿಗೆ ಗೋಚರವಾದಂಥದ್ದು ಏನಾರು ಹೇಳ್ಬಿಟ್ರೆ ತಕ್ಷಣ ಒಪ್ಕೊಂಡ್ಬಿಡ್ತಾನೆ.
ತೋರದೇ ಇರುವಂಥದ್ದನ್ನು ಹೇಳಿದ್ರೆ ಒಪ್ಪಲ್ಲ ಅವನು. ತೋರುವಂಥದ್ದೇ ಹೇಳಬೇಕು ಅವನಿಗೆ, ಕಾಣುವಂಥದ್ದೇ ಹೇಳಬೇಕು. ಕಾಣದೇ ಇರುವಂಥದ್ದನ್ನು ಹೇಳಿದ್ರೆ ಅಷ್ಟು ಸುಲಭನಾಗಿ ಅವನ ತಲೆ ಒಳಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ನಂತರ ಬಂದಂಥವ್ರು ಏನು ಮಾಡಿದ್ರು ಅಂತಂದರೆ, ಅವನೇನು ಒಪ್ಕೊತಾನೋ ಹಂಗೆ ಮಾಡೋಕ್ಕೆ ಶುರು ಮಾಡಿದ್ರು. ಅವನು ಏನು ಕೇಳಿದ್ರೆ ತಕ್ಕಂತ ಒಪ್ಕೋತಾನೆ, ಅದನ್ನೇ ಮಾಡೋಕ್ಕೆ ಶುರು ಮಾಡಿದ್ರು. ಅದಕ್ಕೋಸ್ಕರನೇ ಕಂಡಿದ್ದನ್ನೆಲ್ಲ ದೇವ್ರು ಮಾಡಿದ್ರು, ನೋಡಿದ್ದನ್ನೆಲ್ಲ ದೇವ್ರು ಮಾಡಿದ್ರು, ಅಂದ್ಕೊಂಡಿದ್ದನ್ನೆಲ್ಲ ದೇವ್ರು ಮಾಡಿದ್ರು. ಅದಕ್ಕೊಂದು ಆಕಾರ ಕೊಟ್ಟರು, ಅದಕ್ಕೊಂದು ರೂಪ ಕೊಟ್ಟರು, ಅದಕ್ಕೆ ಗಂಡ ಇದೆ, ಹೆಂಡ್ತಿ ಇದೆ, ಮಕ್ಕಳಿದೆ ಅಂತ ಎಲ್ಲ ಪುರಾಣದಲ್ಲಿ ಬರೆದ್ರು, ದೇವ್ರುಗಳ್ನ ಮಾಡಿದ್ರು, ಅವ್ರುಗಳ ಕೈ ಕೊಟ್ಟರು. ಓ, ಆನಂದ ಆಗೋಯ್ತು. ಏನ್ರಿ ಎಷ್ಟು ದೇವ್ರುಗಳ್ರಿ, ನಮ್ಮ ಮನೆ ತುಂಬ ದೇವ್ರುಗಳೇ, ನಮ್ಮ ತವ್ರ ಮನೆ ಕಡೆಯಿಂದ ಒಂದಷ್ಟು ದೇವ್ರುಗಳ, ನಮ್ಮ ಗಂಡನ ಮನೆ ಕಡೆಯಿಂದ ಒಂದಷ್ಟು ದೇವ್ರುಗಳ, ನಮ್ಮ ಅತ್ತೆ ಮನೆ ಕಡೆಯಿಂದ ಒಂದಷ್ಟು ದೇವ್ರುಗಳ. ಅಯ್ಯೋ, ನಮ್ಮಷ್ಟು ಪುಣ್ಯವಂತರು ದೇವ್ರು ಸಂಪಾದನೆ ಮಾಡಿರೋದ್ರಲ್ಲಿ ಯಾರ್ಯಾರೂ ಇಲ್ಲ ರೀ, ನಮ್ಗೆ ಅದೇ ಒಂದು ದೊಡ್ಡ ಸಂಪತ್ತು ರೀ ಅಂತವೆ. ಇಂಥವ್ರಿಗೆ ನಾವು ನಿರಾಕಾರ ತತ್ವನ ಹೇಳ್ಕೊಂಡು ಕೂತ್ಕೊಂಡ್ರೆ ಎಲ್ಲಿಂದ ಸಾಧ್ಯ ಆಗುತ್ತೆ? ಆದ್ರೂ ಕೂಡ 12ನೇ ಶತಮಾನದಲ್ಲಿ ಬಸವಣ್ಣವ್ರು ಬರ್ತಾರೆ. 12ನೇ ಶತಮಾನದಲ್ಲಿ ಬಂದು ಯೇಸು ಕ್ರಿಸ್ತ ಹೇಳಿರ್ತಾರಲ್ಲ, ಅಥವಾ ಭಗವಾನ್ ಬುದ್ಧ ಒಂದು ಚೈತನ್ಯ ಇದೆ ಅಂತ ಹೇಳಿರ್ತಾರಲ್ಲ, ಅದನ್ನೆಲ್ಲ ಕ್ರೋಢೀಕರಿಸಿ ಅವರು ಈ ಅಲ್ಲಾಹನ ಬಗ್ಗೆ ಏನು ಹೇಳಿದರು, ಇವೆಲ್ಲವನ್ನು ಕೂಡ ವೇದಗಳಲ್ಲಿ ಓದಿದ್ರು, ಉಪನಿಷತ್ಗಳಲ್ಲಿ ಓದಿದರು. ವೇದಗಳಲ್ಲಿ ಮತ್ತು ಉಪನಿಷತ್ತುಗಳಲ್ಲಿ ತಿಳ್ಕೊಂಡಿದ್ದಂಥ ಬಸವಣ್ಣನವರು ಆ ನಿರಾಕಾರ ಶಿವನನ್ನು ಜನಗಳಿಗೆ ತಿಳಿಸುವಂತಹ ಪ್ರಯತ್ನ ಮಾಡಿದ್ರು, ಸಕ್ಸಸ್ಸು ಕೂಡ ಆದರು. ಅಲ್ಲಿ ಒಂದು ಡಿಫ್ರೆನ್ಸು, ನಮ್ಮ ಶರಣರು ಅವರೇನು ದೊಡ್ಡ ಗ್ರ್ಯಾಜುಯೇಟ್ಸ್ ಅಲ್ಲ, ಅವರು ಶಾಲೆಗಳಿಗೆ ಹೋಗಿಲ್ಲ, ಅವರೇ ಸಂಸ್ಕೃತ ಕಲ್ತಂಥ ಪಂಡಿತರ, ಅವರೆಲ್ಲ ಆಗಮಗಳನ್ನೆಲ್ಲ ಓದ್ಕೊಂಡು ಬಿಟ್ಟಿದ್ರಾ? ಇಲ್ಲ. ಅವರಿಗೆ ಸ್ವಯಂ ಜ್ಞಾನ, ಸ್ವಯಂ ಪರಿವರ್ತನೆ, ಒಳಗಡೆಯಿಂದ ಅವರಿಗೆ ಜ್ಞಾನೋದಯ ಆಯಿತು. ಜ್ಞಾನ, ಆ ಜ್ಞಾನ ಅಂತಕ್ಕಂಥದ್ದನ್ನು ಯಾರು ಬೇಕಾದ್ರೂ ಪಡಿಬೋದು, ಆದರೆ ಸಾಧನೆ ಬೇಕು ಅಂತ ಸಾಧನೆಯನ್ನು ನಮ್ಮ ಶರಣರು ಮಾಡಿದರು. ಶರಣರೊಬ್ಬರು ಬರೀತಾರೆ, ಈ ಶಿವನೇ ಬೇರೆ ಆ ಶಿವನೇ ಬೇರೆನಪ್ಪ, ಕನ್ಫ್ಯೂಷನ್ ಮಾಡ್ಕೊಂಬೇಡಿ ಅಂತ ಹೇಳ್ತಾರೆ ಅವತ್ತಿಗೆ 12ನೇ ಶತಮಾನದಲ್ಲೇ. ಆದರೂ ಇವೆಲ್ಲ ಚಾಲನೆಗೆ ಬರಲಿಲ್ಲ, ಇವೆಲ್ಲ ಬೆಳಕಿಗೆ ಬರಲಿಲ್ಲ ಈ ವಚನಗಳು. ಅಸುರ ಮಾಲೆಗಳಿಲ್ಲ. ನೀವೇನು ಶಿವ ಅಂತ ಕರಿತೀರಲ್ಲ, ಆ ಶಿವನಿಗೆ, ಆ ಶಿವನೇ ಬೇರೆ, ಈ ಶಿವನೇ ಬೇರೆ. ಈಗ ನಾವು ಆ ನಿರಾಕಾರ ಶಿವನಿಗೆ ಈ ಶಿವನಿಗಿರೋ ರೀತಿಯಲ್ಲಿ ಅಸುರ ಮಾಲೆಗಳಿಲ್ಲ. ರುದ್ರಾಕ್ಷಿ ಮಾಲೆಗಳು ಈಗ ಇರ್ತಕ್ಕಂಥ ಪಾರ್ವತಿಪತಿ ಶಂಕರಂಗೆ ರುದ್ರಾಕ್ಷಿ ಮಾಲೆಗಳಿರ್ತವೆ. ಆಮೇಲೆ ಯಾವ್ಯಾವುದೋ ರುಂಡಗಳನ್ನೆಲ್ಲ ಹಾಕ್ಕೊಂಡ್ಬಿಟ್ಟಿರ್ತಾನೆ, ರುಂಡಮಾಲಿನಿ ರುಂಡಮಾಲ ಅಂತ ಹಾಕ್ಕೊಂಡಿರ್ತಾನೆ. ತ್ರಿಶೂಲ ಡಮರುಗವಿಲ್ಲ.
ತ್ರಿಶೂಲ ಡಮರುಗ ಇರ್ತಕ್ಕಂಥವನು ಶಿವನಲ್ಲ. ಅಸುರ ಮಾಲೆಗಳನ್ನು ಹಾಕೊಂಡಿರ್ತಕ್ಕಂಥವನು ಶಿವನಲ್ಲ. ಬ್ರಹ್ಮ ಕಪಾಲವನ್ನು ಕೈಯಲ್ಲಿ ಹಿಡ್ಕೊಂಡಿರ್ತಾನಲ್ಲ, ಆ ತ್ರಿಶೂಲದ ಜೊತೆ ಜೊತೆಗೆ ಅವನು ಕೂಡ ದೇವನಲ್ಲ, ಅಂದರೆ ಶಿವನಲ್ಲ. ಭಸ್ಮಭೂಷಣನಲ್ಲ, ಭಸ್ಮಭೂಷಣನಲ್ಲ. ವೃಷಭ ವಾಹನನಲ್ಲ, ಅಂದರೆ ನಂದಿ ಮೇಲೆ ಕೂತ್ಕೊಂಡು ಹೋಗುವಂಥವನಲ್ಲ. ಋಷಿಯ ಮಗಳೊಡನೆ ಇದ್ದಾತನಲ್ಲ ದಕ್ಷಬ್ರಹ್ಮ. ದಕ್ಷಬ್ರಹ್ಮನ ಮಗಳು ಪಾರ್ವತಿ, ಆ ಪಾರ್ವತಿಯ ಗಂಡ ಅಲ್ಲ. ಋಷಿಯ ಮಗಳ ಜೊತೆ ಇದ್ದಾತನಲ್ಲ. ಲಿಂಗರೂಪಿ ಆ ಶಿವ, ಆ ಲಿಂಗರೂಪಿ ಶಿವನಿಗೆ ರೂಪ ಇಲ್ಲ ಅಂತ ಹೇಳ್ತಾರೆ. ಆ ಲಿಂಗರೂಪಿ ಶಿವನಿಗೆ ರೂಪ ಇಲ್ಲ. ಅಂಬಿಗರ ಚೌಡ ಹೇಳ್ತಾರೆ ಇವು ಮಾತನ್ನು. ಏನ್ರಿ ಲಿಂಗರೂಪಿ ಶಿವನಿಗೆ ರೂಪ ಇಲ್ಲ ಅಂತೀರಾ ಅಂತಂದರೆ, ಲಿಂಗ ಅದು ರೂಪ ಅಲ್ಲ, ಅದೊಂದು ಕುರುಹು ಅಷ್ಟೇ. ಅದಕ್ಕೆ ಯಾವುದೇ ಅಂಗಾಂಗಗಳಿಲ್ಲ. ಅದೊಂದು ಬ್ರಹ್ಮಾಂಡ, ಬ್ರಹ್ಮಾಂಡ ಗೋಳಾಕಾರವಾಗಿರ್ತಕ್ಕಂಥ ಬ್ರಹ್ಮಾಂಡ. ಅದರಿಂದ ಅದನ್ನು ನಾವು ಯಾವುದೇ ಕಾರಣಕ್ಕೆ ರೂಪ ಅಂತ ಹೇಳೋದಿಲ್ಲ, ಅದೊಂದು ಆಕಾರ ಅಂತ ಹೇಳೋದಿಲ್ಲ. ಇನ್ನು ಅಕ್ಕ ಮಹಾದೇವಿ ಪಾಪ 18ನೇ ವಯಸ್ಸು, ಆ ತಾಯಿಗೆ 18ನೇ ವಯಸ್ಸಲ್ಲಿ ಆ ನಿರಾಕಾರ ತತ್ವ, ನಿರಾಕಾರ ಶಿವ, ಆ ನಿರಾಕಾರ ಆ ಸೃಷ್ಟಿಕರ್ತ, ಆ ನಿರಾಕಾರ ಈ ಜಗತ್ತಿನ ಒಡೆಯ 16ನೇ ವಯಸ್ಸಲ್ಲೇ ಅಕ್ಕ ಮಹಾದೇವಿ ಗೊತ್ತಾಯಿತು ಅಂದರೆ ನಮಗಿನ್ನೂ ಗೊತ್ತಾಗಿಲ್ಲ. ನಮ್ಮಂಥವ್ರಿಗೆ ಇಷ್ಟು ಲೇಟಾಗಿ ಗೊತ್ತಾಯ್ತಾ ಅಂತ ಅನಿಸುತ್ತೆ ನಮಗೆ. ಅಕ್ಕ ಹೇಳ್ತಾಳೆ, ಸಾವಿಲ್ಲದ ಕೇಡಿಲ್ಲದ ರೂಪಿಲ್ಲದ ಚೆಲುವಂಗೆ ನಾನು ಒಲಿದೆ. ಆ ದೇವರಿಗೆ ಅವನು ಹುಟ್ಟು ಸಾಯೋದಿಲ್ವಂತೆ, ಅವನು ಕೆಡೋದಿಲ್ವಂತೆ. ಅಂದರೆ ಹುಟ್ಟಿಲ್ಲ ಅಂದರೆ ಅವನು ಸಾಯೋದಿಲ್ಲ ಅಂತೆ. ಅವನಿಗೆ ರೂಪ ಇಲ್ಲದೆ ಇರತಕ್ಕಂಥ ಚೆಲುವ, ಅಂತಹ ಆ ಚೆಲುವನಿಗೆ ನಾನು ಒಲಿದೆ ತಾಯಿ. ಎಡೆಯಿಲ್ಲದ ಕಡೆ ಇಲ್ಲದ, ಅವನಿಗೆ ಯಾವುದೇ ಹಡೆ ತಡೆ ಇಲ್ಲ, ಅಂತ್ಯ ಇಲ್ಲ, ಅವನಿಗೆ ಇದೇ ಬೌಂಡ್ರಿ ಅಂತ ಇಲ್ಲ. ತೆರಹಿಲ್ಲದ ಕುರುಹಿಲ್ಲದ, ಅವನಿಗೆ ಕುರುಹು ಇಲ್ಲ. ಈಗ ನಾವಾದರೂ ಲಿಂಗ ಆ ಶಿವನ ನಿರಾಕಾರ ಶಿವನ ಕುರುಹು ಅಂತ ಹೇಳ್ತೀವಿ. ಇಲ್ಲಿ ಅಕ್ಕ ಹೇಳ್ತಾರ ನೋಡಿದ್ರೆ ಆತನಿಗೆ ಕುರುಹೇ ಇಲ್ಲ, ಜೊತೆಗೆ ಅವನಿಗೆ ಕುಲ ಸೀಮೆಗಳೇ ಇಲ್ಲ.
ಭಯವಿಲ್ಲದ ಭಯವಿಲ್ಲದ ಭವವಿಲ್ಲದ, ಒಳ್ಳೆ ಶಬ್ದ ಇದು. ಅವನು ಭವವಿಲ್ಲದ ಅಂದರೆ ಅವನು ಹುಟ್ಟಿ ಸಾಯೋದಿಲ್ಲ, ಅವನಿಗೆ ಭವಬಂಧನವಿಲ್ಲ. ಹುಟ್ಟಿದ ಮೇಲೆ ಸಾಯಬೇಕು, ಸತ್ತ ಮೇಲೆ ಮತ್ತೆ ಹುಟ್ಟಬೇಕು. ಭವಬಂಧನದ ಚಕ್ರ, ಆ ಚಕ್ರದಲ್ಲಿ ಬರುವಂಥವನು ಅವನು ನಮ್ಮ ಶಿವ ಅಲ್ಲ. ಯಾರು ಅಂತಂದರೆ ಇವನು ಬರ್ಬೋದಷ್ಟೇ, ಆದರೆ ನಮ್ಮ ನಿರಾಕಾರ ಶಿವ ಬರೋದಿಲ್ಲ. ಅಂತಹ ಚೆಲುವಂಗೆ ನಾನು ಒಲಿದಿದ್ದೇನೆ, ಹುಟ್ಟಿಲ್ಲ, ಅವನಿಗೆ ಸಾವಿಲ್ಲ. ಅಂತಹ ಗಂಡ, ನನ್ನ ಗಂಡ ಅಂದರೆ ನನ್ನ ಮಾಲೀಕ, ನನ್ನ ಆತ್ಮದ ಮಾಲೀಕ, ಅಂತಹ ದೇವನಿಗೆ ನಾನು ಒಲಿದಿದ್ದೇನೆ ಅಂತ ಅಂದಾಗ ಕೇವಲ 18-19 ವರ್ಷದ ಅಕ್ಕ ಮಹಾದೇವಿಗೆ, ಆ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿಗೆ ಇಂತಹ ಒಂದು ಸತ್ಯ, ದೇವರು ನಿರಾಕಾರವಾಗಿದ್ದಾನೆ ಅಂತಕ್ಕಂಥ ಆ ಸತ್ಯ ಅರ್ಥ ಆಗಿತ್ತು ಎನ್ನುವಂಥದ್ದೇ ಒಂದು ಅದ್ಭುತ. ಅಂತಹ ತತ್ವವನ್ನು, ಅಂತಹ ಶಿವತತ್ವವನ್ನು ನಾವೆಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ನೋಡ್ಕೊಳ್ಬೇಕು. ಬಂಧುಗಳ, ಏನೇ ಇರಲಿ, ಈ ಅರ್ಧನಾರೇಶ್ವರ ಅನಿಸ್ಕೊಂಡಿರ್ತಕ್ಕಂಥ ಈ ಜಟಾಜುಟನ ಆಗಿರ್ತಕ್ಕಂಥ ಈ ಪಾರ್ವತಿಪತಿ ಅವನು ಆಕಾರದ ವ್ಯಕ್ತಿ, ಆಕಾರದ ವ್ಯಕ್ತಿ, ಅವನ ಹೆಸರು ಶಂಕರ. ಅದರಿಂದ ನಿಜವಾದಂತಹ ರೂಪ ಇಲ್ಲದೆ ಇರತಕ್ಕಂಥ ಆ ಶಿವನನ್ನು ನಾವು ನಂಬಿಕೊಂಡ್ರೆ ನಾವು ನಿಜವಾದಂತಹ ದೇವರನ್ನು ನಾವು ಹಿಡ್ಕೊಂಡಂಗೆ ಆಗುತ್ತೆ. ನಾವೆಲ್ಲರೂ ಪ್ರಯತ್ನ ಪಡೋಣ.